ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬೆಳೆಯುವ ಬೆಳೆಗಳ ಪೈಕಿ ಶುಂಠಿಯೂ ಒಂದು. ಸಾಮಾನ್ಯವಾಗಿ ನಮ್ಮ ರೈತರು ಅತಿ ಹೆಚ್ಚು ಇಳುವರಿ ಬರುವ ಬೆಳೆಗಳ ಕೃಷಿ ಮಾಡುವುದು ಸರ್ವೇ ಸಾಮಾನ್ಯ. ಇದನ್ನೇ ಆಧಾರವಾಗಿ ಇಟ್ಕೊಂಡು ಕರ್ನಾಟಕದ ಕೆಲ ಜಿಲ್ಲೆಗಳಲ್ಲೂ ರೈತರು ಶುಂಠಿ ಬೆಳೆಯುತ್ತಾರೆ. ನಮ್ಮ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ರಾಣೆಬೆನ್ನೂರು, ಕೊಡಗು ಹೀಗೆ ಇನ್ನು ಕೆಲ ಜಿಲ್ಲೆಗಳಲ್ಲಿ ರೈತರು ಶುಂಠಿ ಬೆಳೆಯುತ್ತಾರೆ. ಆದರೆ ಈ ಬಾರಿ ಶುಂಠಿ ಬೆಳೆದ ರೈತರು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಕಳೆದ ವರ್ಷ ಕ್ವಿಂಟಲ್ಗೆ 8ರಿಂದ 10 ಸಾವಿರ ಇದ್ದ ಶುಂಠಿ ಇದೀಗ ಕೇವಲ 2ರಿಂದ 2.5 ಸಾವಿರಕ್ಕೆ ಬಂದಿದೆ. ಸಾಮಾನ್ಯವಾಗಿ 1 ಎಕರೆ ಶುಂಠಿ ಬೆಳೆಯಲು 3ರಿಂದ 5 ಲಕ್ಷ ರೈತರು ಬಂಡವಾಳ ಹಾಕ್ತಾರೆ. ದಿಢೀರ್ ಈ ರೀತಿ ಶುಂಠಿ ಬೆಳೆ ಕುಸಿದುಕೊಂಡರೆ ರೈತರು ಸಾಲದ ಸುಳಿಯಲ್ಲಿ ಸಿಕ್ಕಿಕೊಳ್ತಾರೆ. ಇನ್ನು ಸರ್ಕಾರ ಶುಂಠಿಗೆ ಬೆಂಬಲ ನೀಡಬೇಕು ಎಂಬುದು ಅದೆಷ್ಟೋ ರೈತರ ಕೂಗಾಗಿದೆ. ಇನ್ನು ಕಳೆದ ವರ್ಷ ಸುರಿದ ಮಳೆ ಶುಂಠಿಯ ಇಳುವರಿಯೂ ಕಡಿಮೆಯಾಗಿದೆ. ಸದ್ಯ ಈ ಬಾರಿ ಶುಂಠಿ ಬೆಳೆ ಬೆಳೆದ ರೈತರು ನಷ್ಟ ಅನುಭವಿಸಿದ್ದು, ಮುಂಬರುವ ವರ್ಷದಲ್ಲೂ ಇದೇ ದರ ಮುಂದುವರಿಯುತ್ತಾ ಅಥವಾ ಬೆಲೆ ಏರಿಕೆಯಾಗುತ್ತಾ ಕಾದು ನೋಡಬೇಕಾಗಿದೆ.
ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬೆಳೆಯುವ ಬೆಳೆಗಳ ಪೈಕಿ ಶುಂಠಿಯೂ ಒಂದು. ಸಾಮಾನ್ಯವಾಗಿ ನಮ್ಮ ರೈತರು ಅತಿ ಹೆಚ್ಚು ಇಳುವರಿ ಬರುವ ಬೆಳೆಗಳ ಕೃಷಿ ಮಾಡುವುದು ಸರ್ವೇ ಸಾಮಾನ್ಯ. ಇದನ್ನೇ ಆಧಾರವಾಗಿ ಇಟ್ಟುಕೊಂಡು ಕರ್ನಾಟಕದ ಕೆಲ ಜಿಲ್ಲೆಗಳಲ್ಲಿ ರೈತರು ಶುಂಠಿ ಬೆಳೀತಾರೆ. ನಮ್ಮ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ರಾಣೆಬೆನ್ನೂರು, ಕೊಡಗು ಹೀಗೆ ಇನ್ನು ಕೆಲ ಜಿಲ್ಲೆಗಳಲ್ಲಿ ರೈತರು ಶುಂಠಿ ಬೆಳೀತಾರೆ. ಆದರೆ ಈ ಬಾರಿ ಶುಂಠಿ ಬೆಳೆದ ರೈತರು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಕಳೆದ ವರ್ಷ ಕ್ವಿಂಟಲ್ಗೆ 8ರಿಂದ 10 ಸಾವಿರ ಇದ್ದ ಶುಂಠಿ ಇದೀಗ ಕೇವಲ 2ರಿಂದ 2 ಸಾವಿರಕ್ಕೆ ಬಂದಿದೆ. ಸಾಮಾನ್ಯವಾಗಿ ಒಂದು ಎಕರೆ ಶುಂಠಿ ಬೆಳೆಯಲು 3ರಿಂದ 5 ಲಕ್ಷ ರೈತರು ಬಂಡವಾಳ ಹಾಕುತ್ತಾರೆ. ದಿಢೀರ್ ಈ ರೀತಿ ಶುಂಠಿ ಬೆಲೆ ಕುಸಿದುಕೊಂಡರೆ ರೈತರು ಸಾಲದ ಸುಳಿಯಲ್ಲಿ ಸಿಕ್ಕಿಕೊಳ್ತಾರೆ. ಇನ್ನು ಸರ್ಕಾರ ಶುಂಠಿ ಬೆಲೆ ನೀಡಬೇಕು ಎಂದು ಅದೆಷ್ಟೋ ರೈತರು ಕೂಗಿದ್ದಾರೆ. ಇನ್ನು ಕಳೆದ ವರ್ಷ ಸುರಿದ ಮಳೆ ಶುಂಠಿಯ ಇಳುವರಿ ಕಡಿಮೆಯಾಗಿದೆ. ಸದ್ಯ ಈ ಬಾರಿ ಶುಂಠಿ ಬೆಳೆ ರೈತರನ್ನು ನಷ್ಟ ಅನುಭವಿಸಿದ್ದು, ಮುಂಬರುವ ವರ್ಷದಲ್ಲಿ ಇದೇ ದರ ಮುಂದುವರಿಯುತ್ತಾ ಅಥವಾ ಬೆಲೆ ಏರಿಕೆ ಆಗುತ್ತಾ ಕಾದು ನೋಡಬೇಕಾಗಿದೆ.